ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ವಿಶ್ವಗುರು ಬಸವೇಶ್ವರ ಜಯಂತಿ ಹಾಗೂ ಅಕ್ಷಯ ತೃತೀಯ ಇರೋದ್ರಿಂದ ಅದರ ಬಗ್ಗೆ ಒಂದೆರಡು ನನ್ನ ಮಾತುಗಳು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಮೊದಲಿಗೆ ಅಕ್ಷಯ ತೃತೀಯದ ಬಗ್ಗೆ ಹೇಳಬೇಕಂತಂದರೆ, ಇವತ್ತು ಎಷ್ಟೋ ಜನ ಅಂದ್ಕೊಂಡಿರ್ತಾರೆ, ನಾನು ಸಾಲ ಮಾಡೋ ಆದರೂ ಪರವಾಗಿಲ್ಲ, ಇವತ್ತು ನಾನು ಚಿನ್ನವನ್ನು ಅಥವಾ ಬಂಗಾರವನ್ನು ಖರೀದಿ ಮಾಡಬೇಕಂತ ಅಂದ್ಕೊಂಡಿರ್ತಾರೆ. ಆದರೆ ಅದು ಬಂಗಾರವನ್ನು ಖರೀದಿ ಮಾಡಲಿಕ್ಕೆ ಮಾತ್ರ ಅಕ್ಷಯ ತೃತೀಯ ಅಲ್ಲ. ಸೊ ಅದರದ ವಿಶಿಷ್ಟತೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಅಕ್ಷಯ ಅಂತಂದರೆ ಕೊನೆ ಇಲ್ಲದಿರುವಂತಹದ್ದು ಅಂಥೇಳಿ. ಐತಿಹಾಸಿಕವಾಗಿ ಅಕ್ಷಯ ತೃತೀಯ ದಿನ ಒಂದು ಎಂತಹ ಒಳ್ಳೆಯ ಮುಹೂರ್ತ ಇರುತ್ತೆ ಅಂತಂದ್ರೆ, ಇವತ್ತಿನ ದಿನ ನಾವು ಯಾವುದೇ ಒಂದು ಕೆಲಸವನ್ನ ಪ್ರಾರಂಭ ಮಾಡಬೇಕಂದ್ರೆ ಅದು ಶಾಶ್ವತವಾಗಿ ಉಳಿತದ. ಇದೇ ಒಂದು ಅಕ್ಷಯ ತೃತೀಯ ದಿನ ಪಾಂಡವರು ಕಷ್ಟದಲ್ಲಿರುವಾಗ ಶ್ರೀಕೃಷ್ಣನ ಅವರಿಗೆ ಅಕ್ಷಯ ಪಾತ್ರೆಯನ್ನ ನೀಡ್ತಾನೆ. ಈ ಒಂದು ಅಕ್ಷಯ ಪಾತ್ರೆಯ ವಿಶಿಷ್ಟ ಏನಂತಂದ್ರೆ, ಕೊನೆ ಇಲ್ಲದೆ ಅನ್ನವನ್ನ ನಾವು ದಾನವನ್ನ ಮಾಡ್ಬೇಕಂತ ಹೇಳಿ ಇದರ ಒಂದು ಅರ್ಥವಾಗುತ್ತದೆ. ಇದೇ ದಿನ ನಾವು ಒಂದು 4 ಜನರಿಗೆ ಅನ್ನವನ್ನ ದಾನ ಮಾಡಿದ್ವಿ ಅಂತಂದ್ರೆ ಅದು ಚಿನ್ನವನ್ನ ತಗೋದಕ್ಕಿಂತ ಶ್ರೇಷ್ಠವಾದಂತಹ ಒಂದು ಕಾರ್ಯವಾಗ್ತದ. ಇವತ್ತಿನ ದಿನ ತ್ರೇತಾಯುಗದ ಆರಂಭ ಕೂಡ ಆಗತ್ತ. ಇದೇ ದಿನ ಮಹರ್ಷಿ ವ್ಯಾಸರಾಯರು ಕೂಡ ಮಹಾಭಾರತದ ರಚನೆಯನ್ನ ಆರಂಭ ಮಾಡಿದಂತಹ ದಿನ. ಶ್ರೀಕೃಷ್ಣನು ಸುಧಾಮನನ್ನ ಇದೇ ಅಕ್ಷಯ ತೃತೀಯದಿಂದ ಭೇಟಿ ಆಗ್ತಾರ. ಕುರುಕ್ಷೇತ್ರ ಯುದ್ಧ ಕೂಡ ಅಂತ್ಯವಾಗಿದ್ದು ಸಹಿತ ಇದೇ ದಿವಸ. ವಿಷ್ಣುವಿನ 6ನೇ ಅವತಾರ ಪರಶುರಾಮ ಕೂಡ ಇದೇ ದಿವಸ ಹುಟ್ಟಿದ್ದು. ಸೊ ಇವತ್ತು ಅಕ್ಷಯ ತೃತೀಯದಂದು ನಾವು ಪ್ರಾರಂಭ ಮಾಡಿರುವಂಥ ಕೆಲಸ ಅದು ಶಾಶ್ವತವಾಗಿ ಉಳಿತದೆ. ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರೋರು 1 ಗಂಟೆ ಕಾಲ ಕುಂತು ಓದ್ರಿ, ಹೊಸ ಹೊಸ ಸ್ಕಿಲ್ಲನ್ನು ಕಲೀರಿ. ಹಾಗೆ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರೋರು 1 ಗಂಟೆಗಳ ಕಾಲ ಕುಂತು ನಿಮ್ಮ ಬಿಸ್ನೆಸ್ ಬಗ್ಗೆ ಯೋಚನೆಯನ್ನು ಮಾಡಿ. ಸಾಧನೆಯನ್ನು ಮಾಡಬೇಕು ಅಂದ್ಕೊಂಡಿರೋರು ಇವತ್ತು ಕೂತ್ಕೊಂಡು ನಿಮ್ಮ ಸಾಧನೆಯ ದಾರಿಯನ್ನು ಸ್ಪಷ್ಟವಾಗಿ ಪಡಿಸಿಕೊಳ್ಳಿ. ಯಾಕಂತಂದರೆ ಇವತ್ತು ನಾವೆಲ್ಲರೂ ಮಾಡುವಂಥ ಒಂದು ಕೆಲಸ ಅಥವಾ ಪ್ರಾರಂಭ ಮಾಡಬೇಕಾಗುವಂಥ ಒಂದು ಕೆಲಸ ಶಾಶ್ವತವಾಗಿ ಉಳಿಲಿಕ್ಕೆ ಇವತ್ತು ದಿವಸ ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟೊತ್ತನೂ ನಾನು ಅಕ್ಷಯ ತೃತೀಯದ ಬಗ್ಗೆ ಹೇಳಿದ್ದಂದ್ರೆ, ಸೊ ಇನ್ನೊಂದು ವಿಶಿಷ್ಟತೆ ಏನಂತಂದ್ರೆ, ಇವತ್ತು ಬಸವೇಶ್ವರರ ಜಯಂತಿ ಆಗಿರೋದ್ರಿಂದ ಸೊ ಅವರು ಸಾರಿದಂಥ ಕೆಲವೊಂದು ನುಡಿಗಳ ಬಗ್ಗೆ ಆಗಿರ್ಬೋದು ಅಥವಾ ಅವರಿಂದ ಆಗಿರುವಂಥ ಕೆಲವೊಂದಿಷ್ಟು ಸಾಮಾಜಿಕ ಸುಧಾರಣೆ ಬಗ್ಗೆ ಇವತ್ತು ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ.
ಸೊ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕಾಯಕವೇ ಕೈಲಾಸ ಎಂದವರು ನಮ್ಮ ಬಸವಣ್ಣ. ಕನ್ನಡ ನಾಡಿನಲ್ಲಿ ಹುಟ್ಟಿದವರು ಬಸವಣ್ಣ, ಕನ್ನಡ ಸಂಸ್ಕೃತಿಯನ್ನು ಬೆಳೆಸಿದವರು ಬಸವಣ್ಣ, ಕನ್ನಡ ನುಡಿಯನ್ನು ಉಳಿಸಿದವರು ಬಸವಣ್ಣ. ಧರ್ಮದ ದೀಪವನ್ನು ಹಚ್ಚಿ ಇಡೀ ಲೋಕಕ್ಕೆ ಶಾಂತಿಯನ್ನ ನೀಡಿದವರು ನಮ್ಮ ಬಸವಣ್ಣ. ಜ್ಞಾನದ ದೀಪವನ್ನ ಹಚ್ಚಿ ಇಡೀ ಲೋಕವನ್ನ ಮುನ್ನಡೆಸಿದವರು ನಮ್ಮ ಬಸವಣ್ಣ. ಇಡೀ ವಿಶ್ವಕ್ಕೆ ವಿಶ್ವಗುರು ಆದವರು ಬಸವಣ್ಣ. ಯಾವುದೇ ರೀತಿಯಾದಂತಹ ಜಾತಿ ಭೇದವನ್ನು ಅವರು ಒಪ್ಪದೆ ಜಾತಿ ಭೇದತೆಯನ್ನು ಖಂಡಿಸಿದವರು ನಮ್ಮ ಬಸವಣ್ಣ. ಹಾಗೆ ಹೆಣ್ಣು ಗಂಡು ಎಂಬ ಕೀಳರಿಮೆಯನ್ನು ಸಹಿತ ಖಂಡಿಸಿದವರು ಬಸವಣ್ಣ. ಹೆಣ್ಣು ಸಹಿತ ಗಂಡಿಗೆ ಸರಿ ಸಮಾನಳು ಎಂಬ ಇಡೀ ಜಗತ್ತಿಗೆ ಸಾರಿದವರು. ಹಾಗೆ ಮೇಲು ಕೀಳೆಂಬ ಭಾವನೆಯನ್ನು ಸಹಿತ ಅವರು ತೊಲಗಾಡಿಸಿ ನಮ್ಮ ಸಮಾಜಕ್ಕೆ ಕೆಲವೊಂದಿಷ್ಟು ತಮ್ಮದೇ ಆದಂಥ ಸುಧಾರಣೆಯನ್ನು ನೀಡಿದವರು ನಮ್ಮ ಬಸವಣ್ಣ. ಇಡೀ ಜಗತ್ತಿಗೆ ಜ್ಯೋತಿಯಾದವರು ಸಹಿತ ನಮ್ಮ ಬಸವಣ್ಣ. ಅಂತಹ ಬಸವೇಶ್ವರರು ಹುಟ್ಟಿದ ನಾಡಲ್ಲಿ ನಾವು ನೀವೆಲ್ಲರೂ ಇವತ್ತು ಹುಟ್ಟಿದೀವಿ ಅಂತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಪುಣ್ಯವೂ ಹೌದು, ಹಾಗೆ ಅದು ನಮಗೆ ಹೆಮ್ಮೆಯ ವಿಷಯವೂ ಕೂಡ ಹೌದು.
ಸೊ ಮತ್ತೊಮ್ಮೆ ಎಲ್ಲರಿಗೂ ಅಕ್ಷಯ ತೃತೀಯ ಹಾಗೂ ಬಸವೇಶ್ವರ ಜಯಂತಿಯ ಶುಭಾಶಯನ್ನು ಕೋರುತ್ತಾ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕು ಶೇರು ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿರಿ. Thank you.